ನೀನು ನನ್ನ ಫ್ಯಾಮಿಲಿ ಎಲ್ಲರನ್ನ ಕೊಂದೆ, ನನ್ನಿಬ್ಬರು ತಂಗಿಯರ ಮೇಲೆ ಅತ್ಯಾಚಾರ ಮಾಡಿದೆ, ಆ ಹೆತ್ತ ತಂದೆ ತಾಯಂದಿರಿಗೆ ಎಷ್ಟರ ಮಟ್ಟಿಗೆ ಚಿತ್ರಹಿಂಸೆ ನೀಡಿದ್ಯಾ ಅಂದರೆ ಅವರ ಕಣ್ಣು ಮುಂದೆ ಅವರ ಮಕ್ಕಳ ಜೀವನ ನಾಶ ಆಗ್ತಿದ್ರು ಏನು ಮಾಡಲಾಗದ ನಿಸ್ಸಹಾಯಕ ಸ್ಥಿತಿಯಲ್ಲಿ ನೋಡ್ತಾ ಒಳಗೊಳಗೆ ಸತ್ತು ಹೋದರು. ಇವೆಲ್ಲವನ್ನು ನೀನು ಕೇವಲ ಹಣಕ್ಕಾಗಿ ಮಾಡಿದೆ ಅಲ್ವಾ ಅಂತ ವಿರಾಟ್ ಗಟ್ಟಿಯಾಗಿ ಕೂಗ್ತಾನೆ. ವಿರಾಟ್ ಕೂಗಾಟಕ್ಕೆ ಒಳೊಳಗೆ ನಡುಗು ಹೋಗ್ತಾನೆ ಮೋಹನ್ ರಾವ್. ಯಾಕಂದರೆ ವಿರಾಟ್ನಲ್ಲಿ ಅವನ ಸಾವು ಸ್ಪಷ್ಟವಾಗಿ ಕಾಣಿಸ್ತಾ ಇರತ್ತೆ. ಕೋಪವಾಗಿ ಟೇಬಲ್ ಮೇಲಿದ್ದ ನೈಫ್ ತೆಗೆದುಕೊಂಡು ಮೋಹನ್ ರಾವ್ ಕಡೆ ನೋಡ್ತಾ, ಈ ಕೈಗಳಿಂದ ತಾನೇ ನಿನ್ನನ್ನು ತಂಗಿಯರನ್ನ ಮುಟ್ಟಿದ್ದು ಅಂತ ಅವನ ಕೈ ಬೆರಳುಗಳನ್ನು ಕತ್ತರಿಸ್ತಾನೆ. ರಕ್ತ ಸುರಿತಾ ಇರುತ್ತೆ. ಆ ನಂತರ ಅಲ್ಲಿರುವ ಚಾಟಿ ತಗೊಂಡು ಅವನ ಕಡೆ ನೋಡ್ತಾ, ಖುಷಿಯಾಗಿ ಬದುಕ್ತಿದ್ದ ನಮ್ಮ ಜೀವನಕ್ಕೆ ಬಂದು ನರಕ ತುಂಬಿದೆ. ಚಿಕ್ಕಂದಿನಿಂದ ಎಷ್ಟೋ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾ ಕಳಿಬೇಕಿದ್ದ ನನ್ನ ಜೀವನದಲ್ಲಿ ಸೇಡು ತುಂಬಿದೆ. ನನ್ನ ಕಣ್ಮುಂದೆ ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ತಾತ ಎಲ್ಲರನ್ನ ಕೊಂದೆ. ಆದರೂ ನಿನ್ನ ಹೊಟ್ಟೆ ತಣ್ಣಗಾಗದೆ ಹಸುಗೂಸುಗಳೆಂದು ಕೂಡ ನೋಡದೆ ನನ್ನ ತಂಗಿಯರನ್ನ ಕೂಡ ಬಿಡಲಿಲ್ಲ ಅಂತ ಆ ಚಾಟಿಯಿಂದ ಮೋಹನ್ ರಾವ್ ಮೇಲೆ ಪ್ರಹಾರ ಮಾಡ್ತಾನೆ. ಮೋಹನ್ ರಾವ್ ಗಟ್ಟಿಯಾಗಿ ಕಿರಿಚ್ತಾ ಇರ್ತಾನೆ. ಆದರೂ ವಿರಾಟ್ನನ್ನು ಯಾರೂ ತಡೆಯೋದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಕುಟುಂಬದೊಂದಿಗೆ ಕಳೆದ ಕ್ಷಣಗಳನ್ನೆಲ್ಲ ನೆನಪು ಮಾಡಿಕೊಂಡು ಆ ನಂತರ ಆ ಮೋಹನ್ ರಾವ್ನಿಂದಾಗಿ ಕುಟುಂಬದವರು ಹೇಗೆ ಬದುಕಿರುವಾಗಲೇ ಬೆಂಕಿಯಲ್ಲಿ ಸುಟ್ಟು ಹೋದದ್ದನ್ನು ನೆನಪು ಬಂದ ಕೂಡಲೇ ಅವನಲ್ಲಿರೋ ಕೋಪ ಕಟ್ಟೆ ಒಡೆದು ನಿಲ್ಲದೆ ಹದಿನೈದು ನಿಮಿಷಗಳ ಕಾಲ ಚಾಟಿಯಿಂದ ಹೊಡಿತಾನೆ ವಿರಾಟ್. ಆನಂತರ ಆ ಚಾಟಿಯನ್ನು ಪಕ್ಕಕ್ಕೆಸೆದು ಗಟ್ಟಿಯಾಗಿ ಉಸಿರು ತಗೋತಾನೆ. ಮೋಹನ್ ರಾವ್ನಲ್ಲಿ ಈಗ ಮಾತಾಡೋದಕ್ಕೂ ಕೂಡ ಶಕ್ತಿ ಇಲ್ಲದ ಕಾರಣ ಒಂದು ಮೂಕ ಪ್ರಾಣಿಯಂತೆ ಬಿದ್ದಿರ್ತಾನೆ. ಆ ನಂತರ ಅವನ ಕಾಲು ಹಿಡಿದು ಎಳಕೊಂಡು ಹೊರಗೆ ಕರೆದೊಯ್ತಾನೆ ವಿರಾಟ್. ನಿಖಿಲ್ ಮತ್ತು ಆನಂದ್ ಕೂಡ ವಿರಾಟ್ ಹಿಂದೆ ಹೋಗ್ತಾರೆ. ಹೊರಗೆ ಕರೆದೊಯ್ದು ರಭಸವಾಗಿ ಮೋಹನ್ ರಾವ್ನನ್ನು ಬಿಸಾಡಿ ಪೆಟ್ರೋಲ್ ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ. ವೇಗವಾಗಿ ಆನಂದ್ ಹೋಗಿ ಪೆಟ್ರೋಲ್ ತಂದು ವಿರಾಟ್ ಕೈಗೆ ನೀಡ್ತಾನೆ. ಆ ಪೆಟ್ರೋಲ್ ಕಡೆ ನೋಡ್ತಾ ಡೆವಿಲ್ ಸ್ಮೈಲ್ನೊಂದಿಗೆ ಮೋಹನ್ ರಾವ್ ಮೇಲೆ ಪೂರ್ತಿ ಪೆಟ್ರೋಲ್ ಸುರಿದು ಲೈಟರ್ ಬೆಳಗಿಸ್ತಾನೆ. ನೀನು ನನ್ನ ಫ್ಯಾಮಿಲಿ ಎಲ್ಲರನ್ನ ಹೀಗೆ ಸುಟ್ಟು ಹಾಕ್ತೆ ಅಲ್ವಾ, ಈಗ ನೀನು ಕೂಡ ಹಾಗೆ ಗಾಳಿಯಲ್ಲಿ ಬೂದಿಯಾಗಿ ಸಾಯ್ತೀಯ ಅಂತ ಲೈಟರನ್ನು ಮೋಹನ್ ರಾವ್ ಮೇಲೆ ಎಸಿತಾನೆ ವಿರಾಟ್. ಒಮ್ಮೆಲೆ ಮೋಹನ್ ರಾವ್ ಗಟ್ಟಿಯಾಗಿ ಕಿರ್ಚ್ತಾನೆ ಅಷ್ಟೆ. ಆಮೇಲೆ ಯಾವುದೇ ಶಬ್ದ ಬರೋದಿಲ್ಲ. ಸಮಯ ಕಳೆದಂತೆ ಮೋಹನ್ ರಾವ್ ಸುಟ್ಟು ಬೂದಿಯಾಗಿರ್ತಾನೆ.
ಮೊಣಕಾಲೂರಿ ಕೂತು ಸುಡ್ತಿರೋ ಮೋಹನ್ ರಾವ್ ಕಡೆ ನೋಡ್ತಾ ಗಟ್ಟಿಯಾಗಿ ಕೂಗ್ತಾನೆ ವಿರಾಟ್. ಅವನ ಆ ಕೂಗಿನಿಂದ ಕೆಲವು ವರ್ಷಗಳಿಂದ ಮನಸ್ಸಿನ ಒಳಗಡೆ ಅಡಗಿಸಿಟ್ಟಿದ್ದಂಥ ಕೋಪ, ಸೇಡು, ಭಯ, ನೋವು ಎಲ್ಲವನ್ನ ಆ ಕೂಗಿನ ಮೂಲಕ ತನ್ನ ಒಳಗಿನಿಂದ ಹೊರತೆಗೀತಿದ್ದಾನೆ ಅಂತ ಅಲ್ಲಿರೋ ನಿಖಿಲ್ಗೆ ತಿಳಿಯುತ್ತೆ. ಶ್ರುತಿಯನ್ನು ಹಾಸ್ಪಿಟಲ್ನಲ್ಲಿ ಚೆಕಪ್ ಮಾಡಿಸಿ ಅದೆಲ್ಲ ಮುಗಿದ ಮೇಲೆ ಇಬ್ಬರು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಸಡನ್ನಾಗಿ ಚಂದನ ತನ್ನ ಎದೆ ಮೇಲೆ ಕೈ ಇಡ್ತಾಳೆ. ಯಾಕೋ ತಿಳಿಯದು ಒಂದು ತರಹದ ಫೀಲಿಂಗ್ ಅವಳಲ್ಲಿ ಉಂಟಾಗತ್ತೆ. ತನ್ನ ಎದೆಯನ್ನು ಸವರ್ತಾ ವಿರಾಟ್ ಅವರೇ ಅಂತ ಮೆಲ್ಲಗೆ ಅಂತಾಳೆ. ಆದರೆ ಅವಳ ಹಾರ್ಟ್ ಬೀಟ್ ಮಾತ್ರ ಹೆಚ್ಚಾಗ್ತಾ ಇರುತ್ತೆ ಹೊರತು ಕಡಿಮೆಯಾಗೋದಿಲ್ಲ. ಏನಾಯ್ತದ್ಕೆ, ನೀನು ಚೆನ್ನಾಗಿದೆಯಾ ಅಲ್ವಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ ಶ್ರುತಿ. ಯಾಕೋ ಗೊತ್ತಿಲ್ಲ, ಒಂಥರ ಫೀಲಿಂಗ್ ಉಂಟಾಗ್ತಿದೆ. ಯಾಕತ್ಗೆ ಹಾಸ್ಪಿಟಲ್ಗೆ ಹೋಗೋಣವಾ ಅಂತ ಶ್ರುತಿ ಟೆನ್ಷನ್ನಿಂದ ಕೇಳ್ತಾಳೆ. ಪ್ರೆಗ್ನೆನ್ಸಿ ಕಾರಣದಿಂದ ಶ್ರುತಿಗೀಗ ಯಾವುದೇ ರೀತಿಯ ಒತ್ತಡ ನೀಡಬಾರ್ದಂತ ಅವಳ ಕಡೆ ನಗ್ತಾ ನೋಡಿ, ಇಲ್ಲ ಶ್ರುತಿ, I am fine ಅಂತ ಮೆಲ್ಲಗೆ ಹೇಳ್ತಾಳೆ ಚಂದನ. ನಿಜಾನಾ? ಹೌದು ಹೌದು, ನೀನು ಊಟ ಮಾಡು. ಶ್ರುತಿ ಮೆಲ್ಲಗೆ ನಕ್ಕು ಊಟ ಮಾಡೋದಕ್ಕೆ ಶುರು ಮಾಡ್ತಾಳೆ. ಚಂದನ ಕೂಡ ತಿಂತಾಳೆ. ಆದರೆ ಅವಳ ಮನಸ್ಸಿನಲ್ಲಿ ಒಂದು ತರಹದ ಫೀಲಿಂಗ್, ಆ ಫೀಲಿಂಗ್ ಏನು ಅಂತ ಕೂಡ ತಿಳಿತಾ ಇಲ್ಲ. ಆದರೆ ಅದು ಖಂಡಿತ ವಿರಾಟ್ ಅವ್ರಿಗೆ ಸಂಬಂಧಿಸಿದ ವಿಷಯ ಅಂತ ಮಾತ್ರ ಅರ್ಥ ಆಗ್ತಿದೆ. ಯಾಕಂದರೆ ವಿರಾಟ್ ಬಗ್ಗೆ ಯೋಚಿಸಿದ ಪ್ರತಿ ಬಾರಿಯೂ ಅವಳ ಹಾರ್ಟ್ ಬೀಟ್ ಹೀಗೆ ಹೆಚ್ಚಾಗ್ತಿತ್ತು. ಈಗ ಶ್ರುತಿಗೆ ಟೆನ್ಷನ್ ನೀಡಬಾರ್ದು ಅಂತ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಊಟ ಮಾಡದೆ ಹಾಗೆ ಪ್ಲೇಟ್ನಲ್ಲಿ ಕೈ ಆಡಿಸ್ತಾ ಇರ್ತಾಳೆ. ವಿರಾಟ್ ಹಾಗೆ ಕಿರ್ಚ್ತಾ ಪ್ರಜ್ಞೆ ತಪ್ಪಿ ಹೋಗಿದ್ರಿಂದ ಅವನನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಬರ್ತಾರೆ ನಿಖಿಲ್ ಮತ್ತು ಆನಂದ್. ಈಗ ವಿರಾಟ್ ಹಾಸ್ಪಿಟಲ್ ಬೆಡ್ ಮೇಲೆ ಸೀಲಿಂಗ್ ಕಡೆ ನೋಡ್ತಾ ಇರ್ತಾನೆ. ಅವನ ಮುಖದ ಮೇಲೆ ಯಾವುದೇ ರೀತಿಯ ಎಕ್ಸ್ಪ್ರೆಷನ್ಸ್ ಇರೋದಿಲ್ಲ. ಬಾಗಿಲ ಹತ್ರ ನಿಂತು ವಿರಾಟ್ ಕಡೆ ನೋಡ್ತಿರ್ತಾನೆ ನಿಖಿಲ್. ಅಷ್ಟರಲ್ಲಿ ಒಬ್ಬ ನರ್ಸ್ ಬಂದು ಡಾಕ್ಟರ್ ನಿಮ್ಮನ್ನು ಕ್ಯಾಬಿನ್ಗೆ ಕರೆದಿದ್ದಾರೆ ಅಂತ ಹೇಳಿದಾಗ ವಿರಾಟ್ನನ್ನು ನೋಡಿಕೊಳ್ಳುವಂತೆ ಆನಂದ್ಗೆ ಹೇಳಿ ನಿಖಿಲ್ ಡಾಕ್ಟರ್ ಕ್ಯಾಬಿನ್ ಒಳಗೆ ಹೋಗ್ತಾನೆ. ಡಾಕ್ಟರ್ ಕ್ಯಾಬಿನ್ಗೆ ಹೋಗಿ ಅವರ ಎದುರು ಕೂತು, ಎಲ್ಲ ಓಕೆ ಅಲ್ವಾ ಡಾಕ್ಟರ್ ಅಂತ ಕೇಳ್ತಾನೆ ನಿಖಿಲ್. ಹೌದು ನಿಖಿಲ್, ಎಲ್ಲ ನಾರ್ಮಲ್ ಆಗಿದೆ. ವಿರಾಟ್ಗೆ ಪ್ಯಾನಿಕ್ ಅಟ್ಯಾಕ್ ಬಂದಿದೆ, ಆದರೆ ಈ ಬಾರಿ ಅಷ್ಟೊಂದು ತೊಂದರೆ ಇಲ್ಲ. ಯಾಕಂದರೆ ತನ್ನನ್ನು ತಾನು ವಿರಾಟ್ ಬಹಳಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದಾನೆ ಅಂತಾರೆ ಡಾಕ್ಟರ್. ಈಗ ಮತ್ತೇನು ಪ್ರಾಬ್ಲಮ್ ಆಗೋದಿಲ್ಲ ತಾನೇ ಡಾಕ್ಟರ್? ಇಲ್ಲ, ಈಗ ಎಲ್ಲ ನಾರ್ಮಲ್ ಆಗಿದೆ. ಆದರೆ ಪಾಸ್ಟ್ ಬಗ್ಗೆ ಪದೇ ಪದೇ ನೆನಪು ಮಾಡಿಕೊಂಡು ತನ್ನ ಮೈಂಡ್ಗೆ ಪ್ರೆಷರ್ ನೀಡಿದ್ರೆ ಮತ್ತೆ ಪ್ಯಾನಿಕ್ ಅಟ್ಯಾಕ್ ಬರೋ ಚಾನ್ಸಸ್ ಇವೆ. ಹಾಗೆ ಏನು ನಡೀದಿದ್ರೆ ಹೀ ಸೂಪರ್ ಫೈನ್ ಅಂತ ಡಾಕ್ಟರ್ ನಗ್ತಾ ಹೇಳ್ತಾರೆ.
ಕುರ್ಚಿಯಿಂದ ಎದ್ದು thank you doctor ಅಂತ ಕ್ಯಾಬಿನ್ನಿಂದ ಹೊರಬಂದು ಆನಂದ್ ಹತ್ರ ಹೋಗಿ, ಈಗ ಎಲ್ಲ ನಾರ್ಮಲ್ ಆಗಿದೆ, ಏನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಇಬ್ಬರು ವಿರಾಟ್ ಹತ್ರ ಹೋಗ್ತಾರೆ. ಅಷ್ಟರವರೆಗೂ ವಿರಾಟ್ ಸೀಲಿಂಗ್ ಕಡೆ ನೋಡುತ್ತಲೇ ಇರ್ತಾನೆ. ನೀನು ಚೆನ್ನಾಗಿದೆಯಾ ಅಲ್ವಾ ವಿರಾಟ್? ಹ್ಞೂ, ಈಗ ನಾನು ಪೂರ್ತಿ ಚೆನ್ನಾಗಿದ್ದೀನಿ ಅಂತಾನೆ ವಿರಾಟ್. ಅವನ ಮಾತುಗಳಲ್ಲಿ ಕಣ್ಣುಗಳಲ್ಲಿ ಒಂದು ತರಹದ ಸ್ಯಾಟಿಸ್ಫ್ಯಾಕ್ಷನ್ ಕಾಣಿಸುತ್ತೆ ನಿಖಿಲ್ಗೆ. ಇಷ್ಟು ವರ್ಷ ಸೇಡಿನಿಂದ ಉರಿತಿದ್ದ ವಿರಾಟ್ ಮನಸ್ಸು ಈಗ ಸ್ವತಂತ್ರವಾದಂತೆ ಅನಿಸಿದ್ರಿಂದ ಖುಷಿಯಾಗಿ ನಗ್ತಾ ಅವನ ಕಡೆ ನೋಡಿ, ಹಾಗಾದರೆ ಇನ್ಯಾವತ್ತೂ ನಿನಗೆ ಪ್ಯಾನಿಕ್ ಅಟ್ಯಾಕ್ ಅಂತಿದ್ದ ನಿಖಿಲ್ನನ್ನ ಮಧ್ಯದಲ್ಲೇ ತಡೆದು, ಯಾವ ಅಟ್ಯಾಕ್ ಕೂಡ ಬರೋದಿಲ್ಲ ಅಂತ ನಿಖಿಲ್ ಕಡೆ ನೋಡಿ, ನಿನಗೆ ನಾನು ಒಂದು ಕೆಲಸ ಹೇಳಿದ್ದೆ ಅಲ್ವಾ, ಅದು ಕ್ಲಿಯರ್ ಮಾಡಿದ್ಯಾ ಅಂತ ಕೇಳ್ತಾನೆ ವಿರಾಟ್. ಹ್ಞೂ, ಎಲ್ಲ ಕೆಲಸ ಕಂಪ್ಲೀಟ್ ಆಗಿದೆ ಅಂತಾನೆ ನಿಖಿಲ್. ಯಾವ ಕೆಲಸ ಅಂತ ಕನ್ಫ್ಯೂಸಾಗಿ ಕೇಳ್ತಾನೆ ಆನಂದ್. ನಂತರ ಹೇಳ್ತೀನಿ. ಅಷ್ಟರಲ್ಲಿ ವಿರಾಟ್ ಬೆಡ್ನಿಂದ ಇಳಿದು ನಾನು ಆಫೀಸ್ಗೆ ಹೋಗ್ತಿದ್ದೀನಿ ಅಂತ ಅಲ್ಲಿಂದ ಹೊರಗೆ ಹೋಗ್ತಾನೆ. ನಿಖಿಲ್ ಕರೀತಾ ಇದ್ದರೂ ಕೇಳಿಸ್ಕೊಳ್ಳೋದಿಲ್ಲ. ಈಗ ಹೇಳು, ಏನು ಕೆಲಸ ಅಂತ ಕೇಳ್ತಾನೆ ಆನಂದ್. ಹೇಳ್ತೀನಿ ನಡಿ ಅಂತ ಆನಂದ್ನ ಕೈ ಹಿಡಿದು ಅಲ್ಲಿಂದ ಹೊರಗೆ ಕರ್ಕೊಂಡು ಹೋಗ್ತಾನೆ ನಿಖಿಲ್. ಶ್ರುತಿಯನ್ನು ಅವರ ಮನೆಯಲ್ಲೇ ಬಿಟ್ಟು ಆಫೀಸ್ಗೆ ಬರ್ತಾಳೆ ಚಂದನ. ಯಾಕಂದರೆ ತನಗೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ವಿರಾಟ್ನನ್ನು ನೋಡಬೇಕು ಅಂತ, ಇಲ್ದಿದ್ರೆ ಉಸಿರಾಡೋದಕ್ಕೂ ಕೂಡ ಆಗದಂತೆ ಅನ್ನಿಸ್ತಾ ಇರುತ್ತೆ. ಆಫೀಸ್ ಹತ್ರ ಕಾರ್ ನಿಲ್ಲಿಸಿ ವೇಗವಾಗಿ ಮೆಟ್ಟಿಲು ಹತ್ತಿ ವಿರಾಟ್ ಕ್ಯಾಬಿನ್ ಒಳಗೆ ಹೋಗ್ತಾಳೆ. ತಲೆ ಎತ್ತಿ ಚಂದನಾಳ್ ಕಡೆ ನೋಡ್ತಾನೆ ವಿರಾಟ್. ಗಟ್ಟಿಯಾಗಿ ಉಸಿರು ಬಿಡುತ್ತಾ ವಿರಾಟ್ ಅವರೇ ಅಂತಾಳೆ ಚಂದನ. ಕುರ್ಚಿಯಿಂದ ಎದ್ದು ಅವಳ ಹತ್ರ ಬಂದು ಏನಾಯಿತು ಸ್ವೀಟಾರ್ಟ್ ಅಂತ ಕೇಳ್ತಾನೆ. ವಿರಾಟ್ ಮುಖವನ್ನೆಲ್ಲ ಮುಟ್ಟಿ ಅವನನ್ನು ಗಟ್ಟಿಯಾಗಿ ಅಪ್ಕೊಂಡು ಹಾಗೆ ನಿಂತು ಬಿಡ್ತಾಳೆ ಚಂದನ. ವಿರಾಟ್ ಕೂಡ ಅವಳನ್ನು ಬಿಗಿಯಾಗಿ ಅಪ್ಕೊಳ್ತಾನೆ. ಸ್ವೀಟಾರ್ಟ್, ನೀನು ಚೆನ್ನಾಗಿದೆಯಾ ಅಲ್ವಾ? ಹ್ಞೂ, ಈಗ ಚೆನ್ನಾಗಿದ್ದೀನಿ. ನಿಮಗೆ ಗೊತ್ತಾ, ನಾನು ಹೊರಗಿದ್ದಾಗ ನನ್ನ ಹಾರ್ಟ್ ಬೀಟ್ ಜೋರಾಗಿ ಹೆಚ್ಚಾಯಿತು. ಹೇಗೆ ಅನ್ನಿಸ್ತಂದರೆ ನೀವು ಯಾವುದೋ ನೋವು ಅನುಭವಿಸ್ತಿದ್ದೀರಾ ಅಂತ ಅನ್ನಿಸ್ತು. ಅದಕ್ಕೆ ವೇಗವಾಗಿ ನಿಮ್ಮ ಹತ್ರ ಬಂದೆ ಅಂತ ತಲೆ ಎತ್ತಿ ಅವನನ್ನು ನೋಡಿ ಮೆಲ್ಲಗೆ ನಗ್ತಾಳೆ ಚಂದನ. ಅವಳ ಮಾತಿಗೆ ಅವನ ಮುಖದಲ್ಲಿ ಸಣ್ಣ ನಗು ಮೂಡುತ್ತೆ. ಅವಳ ತಲೆ ಸವರುತ್ತಾ, ನಾನು ಚೆನ್ನಾಗಿದ್ದೀನಿ ಸ್ವೀಟಾರ್ಟ್. ನಮ್ಮಿಬ್ಬರ ನಡುವೆ ಎಷ್ಟು ಅನ್ಯೋನ್ಯತೆ ಇದೆ ಅಂದರೆ ನನ್ನ ನೋವು ಕೂಡ ನಿನಗೆ ದೂರ ಇದ್ದರೂ ತಿಳಿಯುತ್ತೆ, ನಮ್ಮ ಬಗ್ಗೆ ಪ್ರತಿಯೊಂದು ಫೀಲಿಂಗ್ ನಮಗೆ ತಿಳಿದು ಹೋಗ್ತಿದೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ ವಿರಾಟ್. ಆ ನಂತರ ಅವನಿಂದ ದೂರ ಸರಿದು ಪಾದದ ಬೆರಳುಗಳ ಮೇಲೆ ಮೇಲೆದ್ದು ಅವಳ ಹಣೆಗೆ ಮುತ್ತಿಟ್ಟು I love you Virat ಅವರೇ ಅಂತಾಳೆ ಚಂದನ. ವಿರಾಟ್ ಆ ಮುತ್ತನ್ನು ಅನುಭವಿಸುತ್ತಾ ಕಣ್ಮುಚ್ಚಿ I love you too sweetheart ಅಂತ ಅವಳ ತುಟಿಗಳನ್ನು ಅಪ್ಕೊಳ್ಬೇಕು ಅನ್ನೋ ಅಷ್ಟರಲ್ಲಿ, ಈಗ ನಾವು ಒಂದು ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡಬೇಕು ವಿರಾಟ್ ಅವರೇ ಅಂತ ದೂರ ಸರಿತಾಳೆ ಚಂದನ. ಹ್ಞೂ ಅಂತ ಅವಳ ತುಟಿಗಳ ಮೇಲೆ ಒಂದು ಸಣ್ಣ ಮುತ್ತು ನೀಡಿ ಕುರ್ಚಿಯಲ್ಲಿ ಕೂರಿಸಿ ಹೇಳು ಅಂತಾನೆ ವಿರಾಟ್. ಸೈಡ್ ಸ್ಮೈಲ್ನೊಂದಿಗೆ ಅವಳ ಕಡೆ ನೋಡಿ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡು ಸ್ವೀಟಾರ್ಟ್ ಅಂತಾನೆ. ಪ್ರಾಜೆಕ್ಟ್ ಬಗ್ಗೆ ಪ್ರತಿಯೊಂದು ವಿಷಯವನ್ನು ಎಕ್ಸ್ಪ್ಲೈನ್ ಮಾಡ್ತಾಳೆ ಅವಳು. ಇಬ್ಬರು ಸಂಜೆಯವರೆಗೆ ಬ್ಯುಸಿಯಾಗಿರ್ತಾರೆ. ವಿರಾಟ್ ಅವರೇ, I am tired ಅಂತ ಸುಸ್ತಾದ ಧ್ವನಿಯಲ್ಲಿ ಹೇಳ್ತಾಳೆ ಚಂದನ. ಆಗ ಸಮಯ ನೋಡಿದಾಗ ರಾತ್ರಿ ಎಂಟಾಗಿರುತ್ತೆ. ವಿರಾಟ್ ಕೆಲಸದಲ್ಲಿ ತೊಡಗಿದ್ದರೆ ಸಮಯ ತಿಳಿಯೋದಿಲ್ಲ. ಆದರೆ ಅವಳಿಗೆ ಇದು ಅಭ್ಯಾಸವಿಲ್ಲದ ಕಾರಣ ತುಂಬ ಸುಸ್ತಾಗ್ತಾ ಇರುತ್ತೆ. ಫೈಲ್ ಕ್ಲೋಸ್ ಮಾಡಿ ಲ್ಯಾಪ್ಟಾಪ್ ಆಫ್ ಮಾಡಿ ಚಂದನಾಳನ್ನು ಎತ್ಕೊಂಡು ಅಲ್ಲಿಂದ ಹೊರ ನಡೀತಾನೆ. ಡೈರೆಕ್ಟ್ ಲಿಫ್ಟ್ ಮೂಲಕ ಕೆಳಗೆ ಹೋಗಿ ಕಾರ್ನಲ್ಲಿ ಅವಳನ್ನ ಜಾಗ್ರತೆಯಿಂದ ಕೂರಿಸಿ ತಾನೇ ಡ್ರೈವ್ ಮಾಡಿಕೊಂಡು ಮನೆ ತಲುಪಿದ ಮೇಲೆ ಹಾಗೆ ಎತ್ಕೊಂಡು ಬೆಡ್ರೂಮ್ಗೆ ಕರೆದೊಯ್ತಾ ಮಲಗಿಸ್ತಾನೆ. Thank you Virat ಅವರೇ, ಗುಡ್ ನೈಟ್. ಡಿನ್ನರ್ ಮಾಡಲ್ವ ಸ್ವೀಟಾರ್ಟ್? ಇಲ್ಲ, ಇಂದು ಶ್ರುತಿ ಜೊತೆ ಹೊರಗೋಗಿದ್ನಲ್ಲ, ಅಲ್ಲಿ ತುಂಬ ತಿಂದಿದ್ದೀನಿ ಅಂತ ಬ್ಲ್ಯಾಂಕೆಟ್ ಹೊದಿಸ್ಕೊಂಡು ಕಣ್ಣು ಮುಚ್ಕೊಳ್ತಾಳೆ. ಅವಳ ಬಟ್ಟೆ ಬದಲಿಸಿ ನೈಟ್ ಡ್ರೆಸ್ ಹಾಕಿದ ಮೇಲೆ ತಾನೂ ಕೂಡ ಬದಲಾಯಿಸ್ಕೊಂಡು ಬಂದು ಅವಳ ಪಕ್ಕದಲ್ಲಿ ಮಲಗಿ ಹಿಂದಿನಿಂದ ಅಪ್ಕೊಂಡು I really love you so much sweetheart ಅಂತ ಖುಷಿಯಿಂದ ನಿದ್ರೆಗೆ ಜಾರ್ತಾನೆ ವಿರಾಟ್. ಬೆಳಿಗ್ಗೆ ಎದ್ದ ಚಂದನಾಳಿಗೆ ಆ ರೂಮ್ನಲ್ಲಿ ಎಲ್ಲಿಯೂ ವಿರಾಟ್ ಕಾಣಿಸೋದಿಲ್ಲ. ಎಲ್ಲಿಗೆ ಹೋದರು ಅಂತ ಬಾಲ್ಕನಿಗೆ ಹೋಗಿ ಫ್ರೆಶ್ ಏರ್ ಅನುಭವಿಸಿ ವಾಶ್ರೂಮ್ಗೆ ಹೋಗ್ತಿರುವಾಗ ಅಲ್ಲಿ ಸ್ಟ್ಯಾಂಡ್ ಮೇಲೆ ಒಂದು ಪೇಪರ್ ಕಾಣಿಸುತ್ತೆ. ಫ್ರೆಶ್ ಆಗಿ ಕ್ಲೋಸೆಟ್ ರೂಮ್ನಲ್ಲಿ ನಿನಗಾಗಿ ಸ್ಪೆಷಲ್ಲಾಗಿ ತಂದಿರೋ ಡ್ರೆಸ್ ಹಾಕ್ಕೊಂಡು ಬೇಗ ರೆಡಿಯಾಗಿ ಕೆಳಗೆ ಬಾ ಅಂತಿರುತ್ತೆ. ಖುಷಿಯಿಂದ ನಗ್ತಾ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಹೊರಬಂದು ಅವನು ಹೇಳಿದ ಡ್ರೆಸ್ ಹಾಕ್ಕೊಂಡು ರೆಡಿ ಆಗ್ತಾಳೆ. ತನ್ನನ್ನು ತಾನು ಕನ್ನಡಿಯ ಮುಂದೆ ನೋಡಿಕೊಂಡು ಪರ್ಫೆಕ್ಟ್ ಅಂತ ಅನ್ನಿಸಿದ ಮೇಲೆ ಕೆಳಗೆ ಹೋಗ್ತಾಳೆ. ಅಲ್ಲೂ ಅವನಿರೋದಿಲ್ಲ. ವಿರಾಟ್ ಅವರೇ ಎಲ್ಲಿಗೆ ಹೋದ್ರಿ ಅಂತ ಯೋಚಿಸ್ತಿರುವಾಗ ಕೆಲಸದವಳು ಬಂದು ಇನ್ನೊಂದು ಚೀಟಿ ನೀಡ್ತಾಳೆ. Come to office. ಅವಳು ಕಾರ್ನಲ್ಲಿ ಆಫೀಸ್ಗೆ ಹೋಗಿ ಕ್ಯಾಬಿನ್ ಒಳಗೆ ಹೋಗ್ತಾಳೆ. ಅಲ್ಲೂ ಅವನಿರೋದಿಲ್ಲ. ಈ ಬಾರಿ ಅವಳಿಗೆ ಫ್ರಸ್ಟ್ರೇಷನ್ ಹೆಚ್ಚಾಗಿ ವಿರಾಟ್ ಅವರೇ ಅಂತ ಗಟ್ಟಿಯಾಗಿ ಕೂಗ್ತಾಳೆ. ಆದರೂ ಪ್ರಯೋಜನ ಇಲ್ಲ. ಟೇಬಲ್ ಮೇಲಿದ್ದ ಪಿಂಕ್ ಕಲರ್ ಪೇಪರ್ ನೋಡಿ ಓಪನ್ ಮಾಡ್ತಾಳೆ. Come to terrace. ಬಹಳಷ್ಟು ಕಿರಿಕಿರಿ, ಕೋಪ ಎಲ್ಲವೂ ಸೇರಿದ ಭಾವನೆಯೊಂದಿಗೆ ಏನು ಮಾಡ್ತಿದ್ದೀರಾ ವಿರಾಟ್ ಅವರೇ ಅಂತ ಟೆರೇಸ್ ಮೇಲೆ ಹೋಗ್ತಾಳೆ. ಟೆರೇಸ್ ಮೇಲೆ ಹೆಲಿಕಾಪ್ಟರ್ ಮತ್ತು ಬಾಡಿಗಾರ್ಡ್ಗಳನ್ನು ನೋಡಿ ಅವಳು ದಂಗಾಗ್ತಾಳೆ. ಅಷ್ಟರಲ್ಲಿ ಎದುರಿಗೆ ಬ್ಲೂ ಜೀನ್ಸ್ ಮತ್ತು ವೈಟ್ ಶರ್ಟ್ನಲ್ಲಿ ತುಂಬ ಹಾಟಾಗಿ ಕಾಣುವ ವಿರಾಟ್ ಬರ್ತಾನೆ. ಅವನನ್ನೇ ನೋಡ್ತಾ ನಿಲ್ತಾಳೆ. ಅವಳತ್ರ ಬಂದು ಮುಖದ ಮೇಲೆ ಗಾಳಿ ಊದಿ what happen sweetheart ಅಂತ ಕೇಳ್ತಾನೆ. ಕೋಪದಿಂದ ಅವನ ಕಡೆ ನೋಡಿ, ಏನಿದು ಇದೆಲ್ಲ ಅಂತಾಳೆ. ಸೊಂಟ ಹಿಡಿದು ಹತ್ತಿರ ಎಳೆದು, ಸರ್ಪ್ರೈಸ್ ಸ್ವೀಟಾರ್ಟ್, ನಮ್ಮ ಡೆಸ್ಟಿನೇಷನ್ ವೆಡ್ಡಿಂಗ್. ಅವಳ ಮುಖದಲ್ಲಿ ನಗು ಮೂಡುತ್ತೆ. ಇಷ್ಟ ಆಯ್ತಾ? ತುಂಬ. ಅಂದರೆ ನಮ್ಮ ಮದುವೆ ಈಗ ಜೈಪುರದಲ್ಲಿ ನಡೀತಿದ್ಯಾ? ಹೌದು ಸ್ವೀಟಾರ್ಟ್ ಅಂದ ತಕ್ಷಣ ಅವನನ್ನು ಅಪ್ಕೊಂಡು ಧನ್ಯವಾದ ಹೇಳ್ತಾಳೆ. ತನ್ನ ಮದುವೆಯ ಬಗ್ಗೆ ಕಂಡ ಕನಸುಗಳು ನನಸಾಗ್ತಾ ಇರೋದಕ್ಕೆ ಅವಳಿಗೆ ತುಂಬ ಖುಷಿಯಾಗುತ್ತೆ. ನಿನ್ನೆಲ್ಲ ಆಸೆಗಳನ್ನ ನಾನು ಈಡೇರಿಸ್ತೀನಿ ಸ್ವೀಟಾರ್ಟ್ ಅಂತ ಹಣೆಗೆ ಮುತ್ತಿಡ್ತಾನೆ. ಸುತ್ತಲೂ ಬಾಡಿಗಾರ್ಡ್ ಇರೋದನ್ನು ನೋಡಿ ಅವನಿಂದ ದೂರ ಸರಿತಾಳೆ. ಅವನು ಅವಳನ್ನು ಎತ್ಕೊಳ್ತಾನೆ. ನೋಡಿ ಇಲ್ಲಿಷ್ಟು ಜನ ಇದ್ದಾರೆ ಅಂತಾಳೆ. ನಮ್ಮ ಕಡೆ ನೋಡುವಷ್ಟು ಧೈರ್ಯ ಇಲ್ಲಿ ಯಾರಿಗೂ ಇಲ್ಲ ಅಂತಾನೆ ವಿರಾಟ್. ಅವಳನ್ನು ಎತ್ಕೊಂಡು ಹೆಲಿಕಾಪ್ಟರ್ ಒಳಗೆ ಕೂರಿಸ್ತಾನೆ. ಜೈಪುರಕ್ಕೆ ತಲುಪಲು ಎರಡು ಗಂಟೆ ಬೇಕಂತ ತಿಳಿಸ್ತಾನೆ. ಮನೆಯವರು ನಮಗಾಗಿ ಕಾಯ್ತಿದ್ದಾರೆ ಅಂತ ಹೇಳಿದಾಗ ಅವಳು ಖುಷಿಯಿಂದ ಕಿಟಕಿಯಿಂದ ಹೊರಗೆ ನೋಡ್ತಾಳೆ. ತನ್ನ ತಂದೆ ಮಹಾದೇವ್ ಈ ಮದುವೆಯಲ್ಲಿ ಇರೋದಿಲ್ಲ ಅಂತ ಅವಳಿಗೆ ಗೊತ್ತು. ಅವನ ಪಾಪಗಳಿಗೆ ಕ್ಷಮೆ ಇಲ್ಲ ಅಂತ ಅವಳು ಅಂದ್ಕೊಳ್ತಾ ನಿದ್ರೆಗೆ ಜಾರ್ತಾಳೆ. ಎರಡು ಗಂಟೆಯ ನಂತರ ಜೈಪುರದ ಅರಮನೆಗೆ ತಲುಪ್ತಾರೆ. ಅಲ್ಲಿನ ಅರಮನೆಯ ಅಂದವನ್ನು ನೋಡಿ ಅವಳು ಸಂಭ್ರಮಿಸ್ತಾಳೆ. ಇಬ್ಬರು ಒಳಗೆ ಹೋದಾಗ ತನುಜ, ನಿಖಿಲ್, ಆನಂದ್ ಮತ್ತು ಶ್ರುತಿ ಎದುರಾಗ್ತಾರೆ. ಅವರ ಜೊತೆ ಲಂಡನ್ನಲ್ಲಿದ್ದಾಗ ಅವಳನ್ನು ಚೆನ್ನಾಗಿ ನೋಡ್ಕೊಂಡಿದ್ದಂತಹ ಸುಜಾತ ಆಂಟಿ ಕೂಡ ಇರ್ತಾರೆ. ಸುಜಾತ ಆಂಟಿಯನ್ನು ನೋಡಿ ಒಪ್ಕೊಳ್ತಾಳೆ. ಮದುವೆಯಾಗೋವರೆಗೆ ನೀವು ಜೊತೆಗಿರಬಾರ್ದು ಅಂತ ತನುಜ ತಮಾಷೆ ಮಾಡಿದಾಗ ವಿರಾಟ್ ಮೊದಲು ಒಪ್ಪೋದಿಲ್ಲ. ನಂತರ ನಿಖಿಲ್ ಹೇಳಿದ ಮೇಲೆ ಒಪ್ತಾನೆ. ಎಂಗೇಜ್ಮೆಂಟ್ಗೆ ಮುಹೂರ್ತ ನಿಗದಿಯಾಗುತ್ತೆ. ಸೆಕ್ಯೂರಿಟಿ ಎಲ್ಲ ಹೈ ಲೆವೆಲ್ನಲ್ಲೇ ಇದೆ ಅಂತ ಆನಂದ್ ತಿಳಿಸ್ತಾನೆ. ರಾತ್ರಿ ವಿರಾಟ್ ಪಕ್ಕದಲ್ಲಿದ್ದ ಕಾರಣ ಅವಳಿಗೆ ನಿದ್ರೆ ಬರೋದಿಲ್ಲ. ಅಷ್ಟರಲ್ಲಿ ಯಾರೋ ಬಾಗಿಲು ತಟ್ತಾರೆ. ತೆರೆದು ನೋಡಿದಾಗ ಎದುರಿಗೆ ವಿರಾಟ್ ಇರ್ತಾನೆ. ಇಬ್ಬರು ಒಬ್ಬರನ್ನೊಬ್ಬರು ಕಾಣದೇ ಇರಲಾರದೆ ಅಪ್ಕೊಳ್ತಾರೆ. ವಿರಾಟ್ ಅವಳನ್ನು ತನ್ನ ರೂಮ್ಗೆ ಕರೆದೊಯ್ದು ಮಲಗಿಸ್ತಾನೆ. ಇಬ್ಬರು ಸುಖವಾಗಿ ನಿದ್ರೆಗೆ ಜಾರ್ತಾರೆ. ಕತೆ ಮುಂದುವರಿಯತ್ತೆ. Thank you.